ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕು ಮೇಲ್ಕೋಟೆ ಹೋಬಳಿ ಹಿರೇಗೌಡನಕೊಪ್ಪಲು ಗ್ರಾಮ. ಅಂದರೆ ನಮ್ಮ ಗ್ರಾಮ ಬಂದು ದಾಖಲೆ ಆಗಿರೋದು ನಲ್ಲಳ್ಳಿ ಗ್ರಾಮ. ಒಂದು RTC ಬರಬೇಕು ಅಂತಂದರೂ ನಲ್ಲಳ್ಳಿ ಎಲ್ಲಿ ಅಂತಲೇ ತೋರೋದದು. ಹಳ್ಳಿ ಕಡೆ ಎಮ್ಮೆ ದನ ಯಾರು ಸಾಕಿರ್ತಾರೋ ಅವರೆಲ್ಲ ಒಂದು ಕಿಚಾಯಿಸೋ ಜಾಗಕ್ಕೆ ಒಂದು ತರ್ಗು, ಒಂದು ತೆಂಗಿನ ಗರಿ ಆಗಿರ್ಬೋದು, ಮಾಮೂಲಿ ಹೂವಿನ ಕಡ್ಡಿ ಆಗಿರ್ಬೋದು, ಮತ್ತು ಇನ್ನೊಂದು ಏನೋ ಒಣಗಿರುವಂಥದ್ದು. ಈಗ ಬ್ಯಾಕ್ ಸೈಡಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಅದು ಹೂ ಕುಳಿ ಆಗದೆ ಆ ಥರ ತಗೊಂಡೋಗಿ ಹಾಕಿದ್ರೂ ನಡೀತದೆ. ಇದು ಸಂಕ್ರಾಂತಿ ನಾವೇನು ಕಿಚಾಯಿಸ್ತೀವೋ ಅಲ್ಲಿರುವಂಥ ಗುಡಿ. ಮೊದಲು ಪೂಜೆ ಇಲ್ಲೇ ಮಾಡೋದು. ಕಿಚಾಯಿಸೋಕ್ಕೂ ಮೊದಲು ಬೆಂಕಿ ಹಾಕ್ತಾರೆ ನೋಡಿ. ಈ ಮೊದಲು ಈ ದೇವ್ರಿಗೆ ಪೂಜೆ ಮಾಡಿ ಇಲ್ಲಿಂದನೇ ಒಂದು ಕರ್ಪೂರ ತಗೊಂಡೋಗಿ ಇವರೇ ಹಚ್ಚೋದ್ರ ಮೇಲೆ ಅದು ಮೂರು ಪಟ್ಟೆ ಹಾಕಿರ್ತೀವಲ್ಲ ನಾವು, ದನ ಆಗಲಿ ರಾಸುಗಳು ನಾವು ಕಿಚಾಯಿಸೋಕ್ಕೆ ಅಲ್ಲಿಗೆ ಬೆಂಕಿ ಹಾಕೋದು. ಇದು ನಮ್ಮೂರ ಬೋರ್ಡು ಎಲ್ಲ ಮಳೆ ಬೆಳ್ಕೊಬಿಟ್ಟಿತ್ತು ಅಂತ ಅಂದ್ಬಿಟ್ಟು ಎಲ್ಲ ಮುರಿದಾಕ್ತಾನೆ. ಹಿರೇಗೌಡನ ಕೊಪ್ಪಲು ಗ್ರಾಮ ನಮ್ಮೂರು ಇದು. ಪ್ರತಿಯೊಬ್ಬರಿಗೂ ಅವರವರ ಊರು ಅವ್ರಿಗೆ ಹೆಮ್ಮೆ. ಮತ್ತು ನಮ್ಮ ಇಡೀ ನಮ್ಮ ಊರುಗಳಲ್ಲಿ ಮೊದಲು ಥರ ಅಂದರೆ ನಮ್ಮ ಹಳ್ಳಿ ಅಂತಲ್ಲ, ಬೇರೆ ಹಳ್ಳಿನೂ ಅಷ್ಟೇ, ಮೊದಲೆಲ್ಲ ಸಿಕ್ಕಾಪಟ್ಟೆ ದನಗಳಿದ್ದವು, ಹೊಲ ಉಳುವಂಥವು. ಈಗೆಲ್ಲ ಸಿಕ್ಕಾಪಟ್ಟೆ ಇರೋದೇ ಇಲಾತಿ ಹಸ, ಹಾಲು ಡೈರಿಗೆ ಹಾಲು ಹಾಕುವಂಥ ಹಸಗಳೇ ಜಾಸ್ತಿ ಸಿಕ್ಕಾಪಟ್ಟೆ ಇರೋದು. ಎಮ್ಮೆಗಳವೆ, ಅದು ಬೆಣ್ಣೆ ಮಾಡೋಕ್ಕೆ, ಹಾಲು ಕರಿಯೋಕ್ಕೆ ಈ ಥರ ಇವೆ. ದನಗಳು ಒಂದು ಮೂರು ಜೊತೆ ಇರ್ಬೋದು ಅನ್ಕೋತೀನಿ ನಮ್ಮೂರಲ್ಲಿ. ಬೇರೆ ಊರುಗಳಲ್ಲಿ ಜಾಸ್ತಿ ಇರ್ಬೋದೇನೋ, ನಮ್ಮೂರಲ್ಲಿರೋದು ಒಂದು ಮೂರು ಜೊತೆ. ಅವಕ್ಕೆ ಶೃಂಗಾರ ಬಂಗಾರ ಮಾಡ್ತಾಯಿರೋದು. ವರ್ಷಕ್ಕೊಂದು ಸಲ ಈ ಥರ ಒಂದು ಸಂಭ್ರಮ, ಒಂದು ದನಗಳಿಗೆ ಎಮ್ಮೆ ಆಗಲಿ ಎಮ್ಮೆಗಳಿಗೆ ಅಂದರೆ ಗುಣಪಟ್ಟಿ ಎಣ್ಸೋದು ಆಗ ಒಂಥರ ಏನೋ ಕ್ರೇಜು ಅವಕ್ಕೆ. ಒಳ್ಳೆ ಚೆನ್ನಾಗಿ ಪಾಸ್ ಮಾಡ್ಕೊಬಂದ್ಬಿಟ್ಟು ಗುಣಪಟ್ಟೆ ಎಣಿಸ್ತಿದ್ದು. ಕಳ್ಳಿಯಲ್ಲಿ ಬಸ್ಕೊಬತ್ತಿದ್ದೋ ಗುಣಪಟ್ಟೆ ಎಣಿಸ್ಬೇಕು ಅಂತಂದರೆ ಆಗೆಲ್ಲ. ಈಗೆಲ್ಲ ಕಾಲ ಬದಲಾವಣೆ ಆದಂತೆ ಅದಕ್ಕೆ ಆದ ತಕ್ಕಂತೆ ಡೆಕೋರೇಷನ್ ಯಾವ ಥರ ಬೇಕೋ ಆ ಥರ ಮಾಡ್ತಾರೆ. ಅಂದರೆ ರಾಸುಗಳಿಗೆ ಈಗ 1200 ಒಪ್ಪತ್ತಿಗೆ 1200 ಐತೆ. ಆ ಥರದವ್ರು ಮಾತ್ರ ಏನೋ ಒಂದು ಮೂರು ಜೊತೆ ಮಡಿಕೊಂಡವ್ರೆ ನಮ್ಮೂರ ಬಾಯ್ಸ್ ಅವರೆಲ್ಲ. ಇದು ಬಂದು ಒಂದು ಈಗ ಹೊಸ್ದಾಗಿ ಮನೆ ಮಾಡಿದ್ದಾರೆ. ಡ್ರೋನ್ ಕ್ಯಾಮ್ರಾ ಥರ ಮೇಲ್ಗಡೆ ಹೋಗಿ ಶೂಟ್ ಮಾಡಿದ್ದು ನಾನು. ನಮ್ಮ ಹಳ್ಳಿ ಒಂದು ವಾತಾವರಣನ ತೋರೋಣ ಅಂತಂದ್ಬಿಟ್ಟು ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ನಮ್ಮೂರ ಹತ್ರ ಮೇಲ್ಕೋಟೆನೂ ಕಾಣುತ್ತೆ, ಪಾಂಡವಪುರ ಕುಂತಿ ಬೆಟ್ಟನೂ ಕಾಣುತ್ತೆ. ಅಷ್ಟು ಎತ್ತರದಲ್ಲಿ ಇರೋದು ನಮ್ಮ ಗ್ರಾಮ ಒಂದು. ಈ ಥರ ಒಂದು ಸಂಸ್ಕೃತಿ ಸಂಪ್ರದಾಯನ ನಮ್ಮ ಹಳ್ಳಿ ಕಡೆ ನೋಡೋಕೆ ಮಾತ್ರನೇ ಸಾಧ್ಯ, ಸಿಟಿ ಕಡೆ ನೋಡೋಕ್ಕಾಗಲ್ಲ. ಏಕೆಂತಂದರೆ ನಾನು ಸಿಟೀಲಿ ಒಂದು 8 ವರ್ಷ ಜೀವನ ಮಾಡಿದ್ದನು. ನಮ್ಮ ಹಳ್ಳೀಲಿ ಪ್ರತಿದಿನ ವಾಸ ಮಾಡೋರ್ಗಿಂತಲೂ ಅಂದರೆ ನಾವು ಈಗ ಹಳ್ಳಿಯಿಂದ ನಾನು ಹೋಗೋ ಸಿಟೀಲಿ ಒಂದು 8 ವರ್ಷ ಇದ್ನಲ್ಲ, ಅದೇ ಥರ ಎಲ್ಲ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಹುಡುಗರು ಬಂದಿರ್ತಾರೆ. ಅವ್ರಿಗೊಂಥರ ಕ್ರೇಜು. ಪ್ರತಿದಿನ ಹಳ್ಳೀಲಿರೋರ್ಗಿಂತ ಆ ಹುಡುಗರಿಗೆ ಒಂಥರ ಕ್ರೇಜು, ಏ ನಮ್ಮೂರಿಗೆ ಬಂದಿವಿ, ಏ ದನ ಹೊಡ್ಕೊಂಡು ಹೋಗ್ಬೇಕು, ಎಮ್ಮೆ ಹೊಡ್ಕೊಂಡು ಹೋಗ್ಬೇಕು ಅಂತ ಸಿಕ್ಕಾಪಟ್ಟೆ ಕ್ರೇಜ್ ಇರ್ತದೆ. ಅಂದರೆ ಆ ವಯಸ್ಸು ಆ ಥರ ಇರ್ತದೆ. ಒಂದು 17, 18 ವರ್ಷ, ಒಂದು 15 ವರ್ಷಕ್ಕೆಲ್ಲ ನಾನು ಹೋಗಿದ್ದು ಒಂದು 15 ವರ್ಷಕ್ಕೆ ಬೆಂಗಳೂರಿಗೆ. ಒಂಥರ ಅವ್ರಿಗೆ ಸಿಕ್ಕಾಪಟ್ಟೆ ಕ್ರೇಜ್ ಇರ್ತದೆ ನಮ್ಮ ಹಳ್ಳಿಗೆ ಬಂದಾಗ. ರಾಸುಗಳು ಎಷ್ಟೇ ಇರಲಿ ಊರಲ್ಲಿ ಮೊದಲು ಕಿಚಾಯಿಸೋದು ಅಂತಂದರೆ ಎತ್ತುಗಳು, ಮಾಮೂಲಿ ಹಸಗಳು, ಹೊಲ ಉಳುವಂಥ ಹಸಗಳು, ನಾಡು ಹಸಗಳು ಅಂಥವು ಮೊದಲು ಕಿಚಾಯಿಸೋದು. ಆಮೇಕೆ ಇಲಾತಿ ಹಸ, ಎಮ್ಮೆ ಇವು, ಆಮೇಲೆ ಆಡು, ಕುರಿ ಇವೆಲ್ಲನ ಕಿಚಾಯಿಸ್ತಾರೆ. ನಮ್ಮೂರಲ್ಲಿ ಕಿಚಾಯಿಸುವಂಥ ಜಾಗ ಅಂತಂದರೆ ಇದೊಂದೇ.
ಬೇರೆ ಊರಲ್ಲಿ ಒಂದು ಎರಡು ಕಡೆ ಮೂರು ಕಡೆ ಈ ಥರ ಎಲ್ಲ ಕಿಚಾಯಿಸ್ತಾರೆ. ನಮ್ಮೂರಲ್ಲಿ ಎಲ್ಲ ಒಗ್ಗಟ್ಟಾಗಿ ಸೇರ್ಕೊಂಡು ಒಂದೇ ತಾವು ಕಿಚಾಯಿಸೋದು. ಕೆಲವರು ಕೆಲವೊಂದು ಆಡೋ ಕುರಿನ ಹೊಡ್ಕೊಂಬಂದಿರಲ್ಲ, ಒಂದು ಎರಡು ಮಡಗಿರೋರು. ಅದಕ್ಕೋಸ್ಕರ ಏನು ಮಾಡ್ತಾರೆ ಅಂತಂದರೆ, ಕಿಚಾಯಿಸಾದ್ಮೇಲೆ ಬೂದಿ ಬೀಳುತ್ತಲ್ಲ, ಆ ಬೂದಿನ ತಗೊಂಡೋಗಿ ಆ ಮೈಗೆ ಸವರೋದು, ಕಾಲಿಗೆ ಸವರೋದು ಈ ಥರ ಮಾಡ್ತಾರೆ. ಕಿಚಾಯಿಸ್ಕೊಂಡು ಮನೆಗೆ ಹೋದ್ಮೇಲೆ ದನಗಳು ನಾವೇನು ಅಡುಗೆ ಮಾಡ್ಕೊಂಡಿರ್ತೀವೋ ನಮಗೆ ಅಂತ ಅಂದ್ಬಿಟ್ಟು ಅದನ್ನು ಮೊದಲು ಬಸವಪ್ಪನಿಗೆ ತಿನ್ನಿಸೋದು. ಬಾತ್ನ ಜಾಸ್ತಿ ಮಾಡೋದು ಎಲ್ಲರೂ ಅವರೆಕಾಳು ಹಾಕ್ಬಿಟ್ಟು. ಬೆಂಕಿ ಹಾಕಿದ್ಮೇಲೆ ಕಿಚಾಯಿಸುವಂಥ ಸೀನ್ನ ಒಂದು ಯೂಟ್ಯೂಬ್ಗೆ ಶಾರ್ಟ್ ವಿಡಿಯೋ ಹಾಕಿದೆ. ಅದು ಬೇರೆ ಥರ ಒಂದು ಮಾರ್ಕ್ ತೋರ್ತಾಯಿತ್ತು. ಅದಕ್ಕೋಸ್ಕರ ಬೆಂಕಿ ಹಾಕೋ ವಿಡಿಯೋನ ನಾನು ಶೂಟ್ ಮಾಡಿದೆ. ಶೂಟ್ ಮಾಡಿದ್ರೂ ಹಾಕೋಕ್ಕಾಗಲ್ಲ, ಏಕೆಂತಂದರೆ ಅವ್ರದ್ದೇ ಒಂದು ಪ್ರೊಸೀಜರ್ ಅಂತ ಇರುತ್ತೆ ಒಂದು ಯೂಟ್ಯೂಬ್ಗಳಲ್ಲಿ. ಅದಕ್ಕೋಸ್ಕರ ಆ ಸೀನ್ನ ಹಾಕಿಲ್ಲ. ನಿಮ್ಮ ಪ್ರೀತಿ ಇದೇ ಥರ ಇರಲಿ. ಧನ್ಯವಾದಗಳು.